ಮನೆಗೆ ಪ್ರವೇಶ ಮಾಡಿರುವಂತ ಅತಿಥಿಗಳು ಅತಿರೇಖಕ ಮಾಡಿದ್ರೆ ಎಲ್ಲರ ಹತ್ರ ಮಾತಾಡಿದ್ರೆ ನನ್ನ ಹತ್ರ ನಿಮ್ ನಾಚಿಕೆ ಆಗಲ್ವಾ ಸಿಬ್ಬಂದಿಗಳು ಗೆದ್ರ ಅಥವಾ ಹೆಡ್ ವೈಟರ್ ಆಗಿ ಎಡು ಬಿದ್ರೆ ಸುಮ್ಮನೆ ಊಟ ಮಾಡಕ್ ಮಾಡಿದ್ರೆ ತಿಂದಾಕು ಅವರಿಗೆ ಇಷ್ಟಿರ್ಬೇಕಾರೆ ಪ್ರಶ್ನೆ ಯಾರಿಗೆ ಉತ್ತರ ಯಾರಿಗೆ ಪಾಠ ಯಾರಿಗೆ ಬಾರದ ಕತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ ಮನೆಗೆ ಪ್ರವೇಶ ಮಾಡಿರುವಂತ ಅತಿಥಿಗಳು ಅತಿರೇಕ ಮಾಡುದ್ರ ಎಲ್ಲರ ಹತ್ರ ಮಾತಾಡಿದ್ರೆ ನನ್ನ ಹತ್ರ ಮಾತಾಡೋದ್ರ ನಿಮ್ ನಾಚಿಕೆ ಆಗಲ್ವಾ ಸಿಬ್ಬಂದಿಗಳು ಗೆದ್ರ ಅಥವಾ ಹೆಡ್ ವೈಟರ್ ಆಗಿ ಎಡು ಬಿದ್ರೆ ಸುಮ್ಮನೆ ಊಟ ಮಾಡಿ ಬಂದಿದ್ರೆ ತಿಂದಾಕು ಅವ್ರಿಗೆ ಇಷ್ಟಿರ್ಬೇಕಾರೆ ಪ್ರಶ್ನೆ ಯಾರಿಗೆ ಉತ್ತರ ಯಾರಿಗೆ ಪಾಠ ಯಾರಿಗೆ ರಾತ್ರಿ ಒಂಬತ್ತು ಗಂಟೆಗೆ ಮನೆಗೆ ಪ್ರವೇಶ ಮಾಡಿರುವಂತ ಅತಿಥಿಗಳು ಅತಿರೇಕ ಮಾಡುದ್ರ ಎಲ್ಲರ ಹತ್ರ ಮಾತಾಡಿದಾಗ ನನ್ನ ಹತ್ರ ಮಾತಾಡೋದು ನಾಚಿಕೆ ಆಗಲ್ವಾ ಸಿಬ್ಬಂದಿಗಳು ಗೆದ್ರ ಅಥವಾ ಹೆಡ್ ವೈಟರ್ ಆಗಿ ಎರಡು ಬಿದ್ರೆ ಸುಮ್ಮನೆ ಊಟ ಮಾಡಿದ್ರೆ ಅವ್ರಿಗೆ ಎಷ್ಟಿರ್ಬೇಕಾದ್ರೆ ತಂದಾಕು ಅವರು ನಾವು ಪ್ರಶ್ನೆ ಯಾರಿಗೆ ಉತ್ತರ ಯಾರಿಗೆ ಪಾಠ ಯಾರಿಗೆ ವಾರದ ಕತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ